Good night.
After movie expression and before movie expression.
Hi ಎಲ್ಲರಿಗೂ. ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ಸು ಒಂದು ಮೂವಿ ಪ್ಲ್ಯಾನ್ ಮಾಡಿದ್ದೀವಿ, ಸ್ತ್ರೀ 2 ಅಂತ ಹಿಂದಿ ಮೂವಿ. ಇವತ್ತು ನೈಟ್ ಶೋಗೆ ಹೋಗ್ತಾ ಇದ್ದೀವಿ. ಅಶ್ವಿನ್ ಆಲ್ರೆಡಿ ಆ ಮೂವಿ ನೋಡಾಯಿತು, ಚೆನ್ನಾಗಿದೆ ನೀವು ಹೋಗಿ ಅಂತ ಹೇಳ್ದ. ಸೊ ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ದೀವಿ. ಯಾವುದೇ ಮೂವಿ ಚೆನ್ನಾಗಿದ್ರು ಅಶ್ವಿನ್ ಒಬ್ಬನೇ ನೋಡೋಕೆ ಹೋಗೋದು, ಯಾಕೆಂದರೆ ಅಶ್ವಿನ್ಗೆ ಸ್ವಲ್ಪ ಶೈ ನೇಚರ್, ತುಂಬ ಫ್ರೆಂಡ್ಸ್ ಇಲ್ಲ. ಸೊ ಮೂವೀಸ್ಗೆಲ್ಲ ಒಬ್ಬೊಬ್ಬನೇ ಹೋಗ್ತಾ ಇರ್ತಾನೆ. ನಾನು ನನ್ನ ಫ್ರೆಂಡ್ಸ್ಗಳ ಜೊತೆ ಹೋಗ್ತಾ ಇರ್ತೀನಿ ಯಾವಾಗ್ಲೂ. ಅಶ್ವಿನ್ ಹೋದಾಗೆಲ್ಲ ನಾನು ಮಕ್ಕಳನ್ನ ನೋಡ್ಕೋತಾ ಇರ್ತೀನಿ, ನಾನು ಹೋದಾಗೆಲ್ಲ ಅಶ್ವಿನ್ ಮಕ್ಕಳನ್ನ ನೋಡ್ಕೋತಾ ಇರ್ತಾನೆ. ಸೊ ಇದೇ ನಮ್ಮದು ಪ್ಲ್ಯಾನ್. ಇವತ್ತು ಮೂವಿ ನೋಡ್ಕೊಂಡು ಬಂದ ಮೇಲೆ ಹೆಂಗಿತ್ತು ಅಂತ ರಿವ್ಯೂಸ್ ಹೇಳ್ತೀನಿ. ಪುಟ್ಟ ಬಾಯಿಲಿ. ಮತ್ತು ಈ ವೀಕ್ ರಕ್ಷಾಬಂಧನ್ ಇತ್ತಲ್ವಾ, ನಮ್ಮ ಮನೇಲಿ ರಕ್ಷಾಬಂಧನ್ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ಪಾಪುದು ರಾಖಿ ಇದು.
Rakhi.
So ಈ ವರ್ಷ ರಕ್ಷಾಬಂಧನ್ ಚೆನ್ನಾಗಿ ಆಚರಣೆ ಮಾಡಿದ್ವಿ ನಾವು.
Wow! Can I try
ಪಾಪುಗೆ ಇವಾಗ 4 ವರ್ಷ, ಕ್ಲಿಯಾಗೆ ಇವಾಗ 4 ವರ್ಷ ತುಂಬಿದೆ. ಈ ವರ್ಷ ಅವಳೇ ಇಂಡಿಪೆಂಡೆಂಟ್ ಆಗಿ ಫಸ್ಟ್ ಟೈಮ್ ರಾಖಿ ಕಟ್ಟಿದ್ಲು ಅಣ್ಣಂಗೆ. ನಾನೇನು ಹೆಲ್ಪ್ ಮಾಡಲಿಲ್ಲ, ಅವಳೇ, ನಾನು ಬರೀ ಹೇಳ್ಕೊಡ್ತಾ ಇದ್ದಿದ್ದು ಅಷ್ಟೇ, ಎಲ್ಲ ಅವಳೇ ಕಟ್ಟಿದ್ದು. ಚೆನ್ನಾಗಿತ್ತು. ಅಣ್ಣನ ಮುಖಕ್ಕೆ ಮಾಡು ಪುಟಿ. ಈಗ ಕುಂಕುಮ ಇಡು.
ಅಮ್ಮ, ವಿಭೂತಿ ಅರ್ಶಿನ ಇದಕ್ಕೆ ಮಿಕ್ಸ್ ಆಗೋಯ್ತು.
ಇವಾಗ ರಾಖಿ ಕಟ್ಟು.
Your hand. Your hand left or right?
Right right.
ಕ್ಲಿಯರ್ಗೆ ಗೊತ್ತಿಲ್ಲ.
ಕಟ್ತಾಳೆ ತಡಿ ಅವಳು.
ಕ್ಲಿಯರ್ಗೆ ಗೊತ್ತಿಲ್ಲ. Cross and pull it. Is she doing correctly?
Very good ಪುಟು. ಇನ್ನೊಂದು ಮಾಡು, 2 ಮಾಡು, 2 ನಾಟ್ಸ್ ಬಿಗಿಯಾಗಿರುತ್ತೆ ಅವಾಗ. ಹ್ಯಾಪಿ ರಕ್ಷಾಬಂಧನ್ ಮಕ್ಕಳೇ.
Then
ಇವಾಗ ಸ್ವಲ್ಪ ಸ್ವೀಟ್ ತಿನ್ಸು ಅಣ್ಣಿಗೆ.
Put the whole thing.
ತಿನ್ಸು ನೀನೇ ಬಾಯಿಗೆ. ಒಂದು ಬೈಟ್ ತಿನ್ನು ಪುಟ್ಟು.
And you
ಈಗ ನೀನು ಅವನಿಗೊಂದು ಸ್ವಲ್ಪ ತಿನ್ಸು.
Oh. Thank you.
ಅಮ್ಮ, ನಂಗೆ ಇದು ಬೇಕು, ಇದು ನನ್ನ ಫೇವ್ರೆಟ್. Okay, then just eat it.
ಈ ಸಲ ನನಗೆ ರಾಖಿ ಹಬ್ಬದ ದಿನ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಏನಂತ ಅಂದರೆ, ನಾನು ರಾಖಿ ಹಬ್ಬದ ದಿನ ಈವ್ನಿಂಗ್ ಟೈಮು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅವರು ಆವಾಗ ರಾಖಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಅವರು ಪೂನೆ ಅವರು, ಮಾರ್ವಾಡೀಸು. ಅವ್ರ ಮನೆಗೆ ಹೋದ ತಕ್ಷಣ ನಾನು ಹೋದೆ ಅಲ್ವಾ ಸಡನ್ನಾಗಿ, ಸೊ ನೀನೇ ರಾಖಿ ಕಟ್ಟು ಅಂತ ಹೇಳ್ಬಿಟ್ಟು ಅವಳ ಹಸ್ಬೆಂಡ್ಗೆ ನನ್ನ ಕೈಲಿ ರಾಖಿ ಕಟ್ಸಿದ್ಲು. ಸೊ ಇವ್ರ ಹಸ್ಬೆಂಡ್ ತಂಗಿರು ಇವ್ರಿಗೂ ಕಳಿಸ್ತಾರಂತೆ, ಅಣ್ಣಂಗೆ ಮತ್ತು ಅತ್ತಿಗೆಗೆ ಇಬ್ರಿಗೂ ರಾಖಿ ಕಳಿಸ್ತಾರೆ. ಹುಡುಗಿರ್ಗಳಿಗೆ ಈ ಥರ ಬಳೆಗಳಿಗೆ ರಾಖಿ ಹಾಕೋದಂತೆ, ಹ್ಯಾಂಗಿಂಗ್ ರಾಖಿ ಥರ. ಇದು ನನಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮು. ಎಲ್ಲ ರಾಖಿಗಳು ತುಂಬ ಯುನೀಕ್ ಆಗಿದೆ, ತುಂಬ ಚೆನ್ನಾಗಿದೆ.
Four sister-in-law, four Rakhis.
4 sister in 4 rakhis.
Happy Raksha Bandhan.
ಅವ್ರ ಬದಲು ನಾನು ಕಟ್ತಾ ಇದ್ದೀನಿ.
Ma, please.
Preeti.
Very nice. So ಈ ಥರ ಹ್ಯಾಂಗಿಂಗ್ ರಾಖಿ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು, ಚೆನ್ನಾಗಿದೆ. ಕೋ ಸಿಸ್ಟರ್ಸ್ಗಳಿರ್ತಾರಲ್ವ, ಅವರಿಗೂ ಕಟ್ತಾರಂತೆ. ಅಂದರೆ ಚಿಕ್ಕ ಕೋ ಸಿಸ್ಟರು ದೊಡ್ಡ ಕೋ ಸಿಸ್ಟರ್ಗಳಿಗೆ ರಾಖಿ ಕಟ್ತಾರಂತೆ. ಸೊ ಈ ಥರ ಒಂದು ಫುಲ್ ಫ್ಯಾಮಿಲಿ ಸೇರ್ಕೊಂಡು ಸೆಲೆಬ್ರೇಟ್ ಮಾಡ್ತಾರಂತೆ ರಾಖಿ ಹಬ್ಬನ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಒಬ್ಬ ನಡಿಯೋಕ್ಕೆ ಆಗ್ತಾ ಇಲ್ಲ ಪಾಪ. ಒಬ್ಬ ಎಷ್ಟು ವರ್ಷ ಪುಟ್ಟು ನಿನಗೆ?
90.
ಅಜ್ಜಿ, ಕ್ಲಿಯಾ ಅಜ್ಜಿ, ಎಷ್ಟು ವರ್ಷ ನಿಮಗೆ?
90, 100.
100 years?
Yes.
ಏ ನೀನು ಬಾ, ಬರಿ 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 ಬರಿ, ಹೋಗು.
Why are you there then?
ಇವಾಗ ಬುಕ್ ಇಟ್ಕೊಂಡ್ಮೇಲೆ ಬೇರೆ ಆಟ ಆಡಂಗಿಲ್ಲ. ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ, ಆಮೇಲಿಂದ ಹಿಂಗೆ ಸ್ಲೋವಾಗಿ ಸ್ಟಾರ್ಟ್ ಆಗುತ್ತೆ ಫೈಟಿಂಗು. ಒಂದೊಂದ್ಸಲಿ ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ. Careful careful careful, ಪಾಪು ನೋವಾಗತ್ತೆ. ಹಂಗ ನೋಡ್ಕೊಳ್ಳೋದು. ಮತ್ತು ಇವತ್ತೊಂದಿಬ್ಬರು ಫ್ರೆಂಡ್ಸ್ ಮನೆಯಲ್ಲಿ varamahalakshmi ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ಲಾಸ್ಟ್ ವೀಕ್ ಮಾಡಿರಲಿಲ್ಲ, ಸೊ ಅವರಿಬ್ಬರು ಇವತ್ತು ಮಾಡ್ತಾ ಇದ್ದಾರೆ. ಇನ್ನೊಂದು ಚಾನ್ಸ್ ನನಗೆ ಸೀರೆ ಉಟ್ಕೊಳ್ಳೋಕ್ಕೆ. ಇವತ್ತೂ ಆರಾಮಾಗಿ ರೆಡಿ ಆಗಿಬಿಟ್ಟು ಅವ್ರ ಮನೆ ವರಮಹಾಲಕ್ಷ್ಮಿನ ಮುಗಿಸ್ತೀನಿ. ನಂದು ಕಿಚನ್ ಕೆಲಸ ಎಲ್ಲ ಮುಗೀತು. ರಾತ್ರಿಗೆ ಮೂಲಂಗಿ ಮತ್ತು ಮೂಲಂಗಿ ಕ್ಯಾರೆಟ್ ತೊಂಡೆಕಾಯಿ ಹಾಕ್ಬಿಟ್ಟು ಬೇಳೆ ಸಾಂಬಾರು ಮಾಡಿದ್ದೀನಿ. ಅನ್ನ ರೆಡಿ ಇದೆ. ಅವ್ರೇನಿದ್ರು ಊಟ ಹಾಕ್ಕೊಂಡು ಮಾಡೋದಷ್ಟೆ. ನಮ್ಮ ಪಾಪುನೂ ರೆಡಿಯಾಗಿದೆ. ಪಾಪು, ನಿಂದು ಸ್ವಿಮ್ಮಿಂಗ್ ಕನ್ನಡಕ ಉಲ್ಟಾ ಹಾಕ್ಕೊಂಡಿದೆ ಅನ್ನಿಸ್ತಾ ಇದೆ. ಇಲ್ಲ ಇಲ್ಲ, ಸರಿಗಿದೆ ಸರಿಗಿದೆ. ಹಾಂ, ಇವಾಗ ನಾನು ಡ್ರಾಪ್ ಮಾಡೋಕ್ಕೆ ಹೋಗ್ತೀನಿ. ಪಾಪುಟ್ಟು ಡ್ರಾಪ್ ಮಾಡಿಬಿಟ್ಟು ಬರೋಣ ಅಣ್ಣನ. ಏನಮ್ಮ?
ರಾಖಿ ಜೊತೆ ಪೂಲಲ್ಲಿ ಹೋಗಿದ್ರೆ
ಏನಾಗಲ್ಲ, ರಾಖಿ ಜೊತೆ ಪೂಲಲ್ಲಿ ಹೋದರೆ ಏನಾಗಲ್ಲ. ಅದು ರಾಖಿ ನೀರಾಗುತ್ತೆ ಅಲ್ವಾ, ಅದು ಒಣಗೋಗುತ್ತೆ ಅಷ್ಟೇ.
ಪಪ್ಪು, ನಾನು ಆಮೇಲೆ ಬರ್ತೀನಿ ಪಿಕ್ ಮಾಡೋಕ್ಕೆ, ಆಯಿತಾ? ಇಲ್ಲಿ ನಾನು ಸೀರೆ ನೋಡೋಕ್ಕೆ ಬಂದೆ, ಯಾವ ಸೀರೆ ಹಾಕ್ಕೊಳ್ಳೋದು ಅಂತಂದ್ಬಿಟ್ಟು. ನಾನು ಅವತ್ತು ಇದನ್ನು ಆಲ್ರೆಡಿ ಹಾಕ್ಕೊಂಡಾಯ್ತಲ್ವಾ, ಸೊ ಇವತ್ತು ಮೋಸ್ಟ್ಲಿ ಇದನ್ನು ಹಾಕ್ಕೊತೀನಿ ಅನಿಸುತ್ತೆ. ನೈಟ್ ಟೈಮ್ಗೆ ಚೆನ್ನಾಗಿ ಕಾಣುತ್ತೆ ಇದು. ಸೊ ಇವತ್ತು ಈ ಸೀರೆ ಉಟ್ಕೊಂಡಿದ್ದೀನಿ. ಇವತ್ತಿಬ್ಬರೇ ಮನೆ, ಸೊ ಬೇಗ ಮುಗ್ದೋಗತ್ತೆ. ಬೇಗ ಮುಗಿಸ್ಕೊಂಡು ಬಂದು ಮಕ್ಕಳಿಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ಮೂವಿಗೆ ಹೋಗ್ಬೇಕು ನಾನು. ಸೊ ಆದಷ್ಟು ಬೇಗ ಮುಗಿಸ್ಕೊಂಡು ಬರೋಕ್ಕೆ ಟ್ರೈ ಮಾಡ್ತೀನಿ. ಮರ್ತ್ಬಿಟ್ಟು ನಂದು ಡೈಲಿ ವೇರ್ ಹವಾಯಿ ಚಪ್ಪಲ್ಲೇ ಹಾಕೋ ಬಂದ್ಬಿಟ್ಟೆ. ಇಲ್ಲಿಲ್ಲೇ ಓಡಾಡೋದಲ್ವಾ, ಸೊ ನನಗೆ ಫಸ್ಟ್ ಹವಾಯಿ ಸ್ಲಿಪ್ಪರ್ ಮೇಲೇ ಹೋಗುತ್ತೆ. ಇವರಿಬ್ಬರನ್ನ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾಮ್ಮ, ಏನಾಯ್ತು ಕಿವಿಗೆ? ಏನಾಯ್ತು? ಕೂತ್ಕೊಳಕ್ಕಾಗತ್ತಾ ಹಂಗೆ?
Yeah. ಆಗತ್ತೆ ಅವಳಿಗೆ. Can I go?
ಓ ಓ, ಹುಷಾರು, ಕಾಲು ಹುಷಾರು. ಮಮ್ಮದು ಕಾಲು ಸಿಕ್ಕಾಕೊಬಿಟ್ಟಿತ್ತು ವೀಲ್ಸ್ಗೆ ಈ ಥರ ಮಾಡಕ್ಕೋಗಿ.
Is he doing correct?
ಪಾಪು ನಡ್ಕೊಂಡ್ ಬಾ, ಸರ್ಕಸ್ ಎಲ್ಲ ಬೇಡ.
People,
Happy Varamahalakshmi again. ಇವಾಗ 8:30 ಆಗಿದೆ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಮೇಲ್ಗಡೆ ಮಳೆ ಬರ್ತಾ ಇತ್ತು ಅಂದ್ಬಿಟ್ಟು ಬೇಸ್ಮೆಂಟಿಂದ ಬರ್ತಾ ಇದ್ದೀವಿ. ತುಂಬ ಲೇಟ್ ಆಗುತ್ತೆ ಅನ್ಸುತ್ತೆ ಮೂವಿಗೆ. ಊಟ ಎಲ್ಲ ಆಗಿದೆ ಆ್ಯಕ್ಚುಲಿ, ಮಕ್ಕಳದ್ದು ಊಟ ಆಗಿದೆ. ಪುಟಿ, good night.
Good night, teacher Preeti.
Good night.
Good night. Good night, teacher Preeti.
<laughs> Good night.
Good night, teacher.
ಬೇಗ ಮಲ್ಕೊಳ್ಳಿ.
Good night, teacher Preeti.
Bye bye daddy.
Bye bye. ಏನು ಇಷ್ಟು ಸಾರು ಇಷ್ಟು ಚೆನ್ನಾಗಿ ಮಾಡಿದ್ಯಾ? ಮೊದಲು
<laughs>
ಅದೇನದು?
ಸೂಪರ್ ಬ್ಯೂಟಿಫುಲ್ ಸಾಂಬಾರ್ ಕಿಯಾ.
ಇನ್ನೊಂದು ಸ್ವಲ್ಪ ತಿನ್ಕೊ ಮಗಳೇ.
ಬೇಗ, ಇನ್ನೇನು ಲೇಟ್ ಆಯ್ತಲ್ಲ.
ಏನು?
ಓಕೆ, ಹೊರಟೆ ಹೊರಟೆ, ಬಾಯ್.
Eat what?
ಇವಾಗ ಸೀರೆಯಿಂದ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಟೆ. ಓನಮ್ಮ.
Can I kiss you? Can I kiss you?
Okay okay, good night.
Good night.
John.
Don't carry me.
Okay. ನಮ್ಮ ಪುಟ್ಟು ಹೊರಡುವಾಗ ಮಿಸ್ ಮಾಡ್ಕೋತಾ ಇದೆ. ಗುಡ್ ನೈಟ್ ಮಗಳೇ. ಓಕೆ ಮಾಮ ಬಂದ್ಬಿಡತ್ತೆ.
Thank you.
ಬೇಗ ಸ್ಯಾರಿಯಿಂದ ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ಹೊರಟೆ. ನನ್ನ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಕಾಯ್ತಾ ಇದ್ದಾರಂತೆ. ನಾನು ಇವಾಗ ಹೋಗ್ತಾ ಇದ್ದೀನಿ. ಆಲ್ರೆಡಿ 5 ಮಿನಿಟ್ಸ್ ಲೇಟ್ ಆಗಿಬಿಟ್ಟಿದೆ.
Pulling Pratibha with us.
So ನಾವು ಗರ್ಲ್ಸ್ ಹೋಗ್ತಾ ಇರೋದು, ಇನ್ನೊಬ್ಳು ಜಾಯಿನ್ ಆಗ್ತಾಳೆ ಆಮೇಲೆ. ಇವಾಗ ಬಸ್ಸಲ್ಲಿ ಹೋಗಿ ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತೀವಿ.
Oh my God, my watch is not working. Oh, you show after movie. After movie expression and before movie expression. I will like,
बलोटा में ना एक बंदी थी, जब भी ऐसे रात के टाइम ऐसे 9, 9:30
हम लोग we had watched that movie, The Curse of a Weeping Woman.
that girl is having sore throat.
9, 9:30 बजे के आसपास एक बंदी ऐसी।
We are all set to go and watch movie.
Movie ನೋಡಕ್ಕೆ ಕಾಂಬೋ ಮಾಡಕ್ಕೆ ಎಷ್ಟು ಕನ್ಫ್ಯೂಷನ್ಸ್ ಇತ್ತಂದ್ರೆ,
यार, who's this?
बड़ा है ये, बड़ा नहीं नहीं, बड़ा है।
नहीं यार.
Serves the needs of the people of Singapore.
movie ಇನ್ನೂ ಸ್ಟಾರ್ಟ್ ಆಗೇ ಇಲ್ಲ. Already popcorn ಖಾಲಿ ಮಾಡ್ತಾ ಇದ್ದೀವಿ.
Income.
Film ನೋಡಕ್ ಬಂದಿದೀವಿ, ಜೊತೆಗೆ ನೋಡೋಣ.
ಇನ್ನು ಟ್ರೇಲರ್ಗಳು ನಡೀತಾ ಇದೆ. ಫಿಲಮ್ ಇವಾಗ ತಾನೇ ನೋಡ್ಕೊಂಡು ಬಂದ್ವಿ. ಸೂಪರ್ ಆಗಿತ್ತು. ನಕ್ಕು ನಕ್ಕು ಸಾಕಾಯ್ತು. ಎಲ್ಲೂ ಬೋರ್ ಆಗಲಿಲ್ಲ, ಚೆನ್ನಾಗಿತ್ತು. How did you feel?
Very nice, super comedy. हाँ, वो जो वरुण धवन and
आ गया क्या?
ಇವಾಗ ಮನೆಗೆ ಬರ್ತಾ ಇದ್ದೀವಿ. ಮಕ್ಕಳು ಮಲ್ಕೊಂಡಿರ್ತಾರೆ ಅನ್ಸುತ್ತೆ. ಮೂವಿ ಹೆಂಗಿತ್ತು ಪ್ರತಿಭಾ?
ಚೆನ್ನಾಗಿತ್ತು.
ಇಷ್ಟ ಆಯ್ತು. ಇವ್ರು ಪ್ರತಿಭಾ ನೋಡ್ಲೇ ಇಲ್ಲ ಆ್ಯಕ್ಚುಲಿ, ಅರ್ಧ ದೆವ್ವ ನೋಡ್ಲೇ ಇಲ್ಲ.
ನನಗೆ ತುಂಬ ಭಯ ಆಗುತ್ತೆ Horror ಮೂವಿಗೆ. Friends ಹೇಳಿದ್ರು, ಅದಕ್ಕೆ ನಾನು ಅವ್ರ ಜೊತೆಗೆ ಹೋಗಿದ್ದೀನಿ. ಕಾಮಿಡಿ ಚೆನ್ನಾಗಿದೆ. ಹಾಫ್ Horror ಬಿಟ್ಟು ಕಾಮಿಡಿ ಎಂಜಾಯ್ ಮಾಡಿದ್ದೀನಿ. Horror ನಾನು ಫುಲ್ ಕಣ್ಣ ಮುಟ್ಕೊಂಡು ನೋಡಿದ್ದೀನಿ.
ಪ್ರತಿಭಾ ಮರಾಠಿ ಆ್ಯಕ್ಚುಲಿ. ಬೆಂಗಳೂರಲ್ಲಿ ಸ್ವಲ್ಪ ವರ್ಷ ಇದ್ದಿದ್ದು, ಬಟ್ ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಇನ್ನೂ ಮರ್ತಿಲ್ಲ. ತುಂಬ ವರ್ಷ ಆಗಿದೆ ಅವರು ಬೆಂಗಳೂರಲ್ಲಿದ್ದು, ಇನ್ನೂ ಕನ್ನಡ ಮರ್ತಿಲ್ಲ ಅವರು. ಇವಾಗ ಬರುತ್ತೆ ರಾತ್ರಿಗೆ. ಒಂಥರ ಸ್ಕೇರಿ ಸ್ಕೇರಿ, ಬಟ್ ಸುಮಾರು ಕಡೆ ಲೈಟ್ಸ್ ಇದೆ, ಹಾಗಾಗಿ ಓಕೆ. Horror ಮೂವಿ ನೋಡ್ಕೊಂಡು ಬಂದ್ಬಿಟ್ಟು ಒಬ್ಬಳೇ ನಡ್ಕೊಂಡು ಬರ್ತಾ ಇದ್ದೀನಿ ನಮ್ಮ ಅಪಾರ್ಟ್ಮೆಂಟಲ್ಲಿ. ಸ್ವಲ್ಪ ಸ್ವಲ್ಪ ಭಯ ಆಗ್ತಾ ಇದೆ. ಅಶ್ವಿನ್ ಎದ್ದಿರ್ತಾನ ನೋಡಬೇಕು.
ಅಶ್ವಿನ್ ಒಂದೊಂದ್ಸಲಿ ಎತ್ತಿರ್ತಾನೆ. ಮಕ್ಕಳ ಎಷ್ಟು ಗಂಟೆಗೆ ಮಲ್ಕೊಂಡ್ರು?
ನೀನು ಒಂದು ಅರ್ಧ ಗಂಟೆಲೇ ಮಲ್ಕೊಂಡ್ರು. ಹೆದರಿಕೆ ಆಗಲಿಲ್ವಾ?
ನನಗೇನು ಹೆದರಿಕೆ ಆಗಲಿಲ್ಲ ಜಾಸ್ತಿ. ಗ್ರಾಫಿಕ್ಸ್ ದೆವ್ವ ಅಲ್ವಾ, ನಕ್ಕು ಸಾಕಾಯಿತು ಮಾತ್ರ.
ಹ್ಞೂ.
ಪ್ರತಿಭಾ ಅಂತೂ ಫುಲ್ ನೋಡ್ತಾನೆ ಇರಲಿಲ್ಲ. ದೆವ್ವದ ಸೀನ್ ಬಂದರೆ ಸಾಕು, ಕಣ್ಣು ಮುಚ್ಕೊಂಬಿಟ್ಟು ಕುತ್ಕೊಬಿಡ್ತಾ ಇದ್ರು. ನಂಗಂತೂ ಮೂವಿ ಇಷ್ಟ ಆಯಿತು, ತುಂಬ ನಗು ಬಂತು. ಸ್ಕ್ರಿಪ್ಟ್ ಚೆನ್ನಾಗಿತ್ತು, ಸ್ವಲ್ಪ ಗ್ರಾಫಿಕ್ಸ್ ಇತ್ತು, ಬಟ್ it's okay. Story ಚೆನ್ನಾಗಿತ್ತು, ಕಾಮಿಡಿ ಟೈಮಿಂಗ್ ಎಲ್ಲ ಚೆನ್ನಾಗಿತ್ತು. ಶ್ರದ್ಧಾ ಕಪೂರ್, ತಮನ್ನಾ ಅಂತೂ ಸೂಪರ್. ರಾಜ್ಕುಮಾರ್ ರಾವ್ ಆ್ಯಕ್ಟಿಂಗ್ ಚೆನ್ನಾಗಿತ್ತು. ಅವ್ರ ಫ್ರೆಂಡ್ಸ್ ಗ್ರೂಪ್ದೆಲ್ಲ ಆ್ಯಕ್ಟಿಂಗ್ ಚೆನ್ನಾಗಿತ್ತು. ಜೊತೆಗೆ ನಾವು ನನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ದು, ನೋಡಿದ್ದು, ಸಖತ್ ನಕ್ಕಿ ನಕ್ಕಿ ಇಡ್ತಾಯಿದ್ವಿ ಥಿಯೇಟ್ರಲ್ಲೇ. ಅದೆಲ್ಲ ತುಂಬ ಚೆನ್ನಾಗಿತ್ತು. ಹೋಪ್ಫುಲಿ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲಿಗೆ. ಬಾಯ್.